ಹಾಯ್ ಫ್ರೆಂಡ್ಸ್, KSRTCಯವರ ಹಾಸನದಲ್ಲಿ ಟ್ರ್ಯಾಕ್ ಟೆಸ್ಟ್ ನಡೀತಾ ಇದೆ. ಇಲ್ಲಿಯವರೆಗೆ ಎಷ್ಟು ಅಭ್ಯರ್ಥಿಗಳು ಪಾಸಾಗಿದ್ದಾರೆ, ಎಷ್ಟು ಸ್ಕೋರ್ ಮಾಡಿದ್ದಾರೆ, ಯಾರ ಒಂದು ಹೈಯೆಸ್ಟ್ ಸ್ಕೋರ್ ಆಗಿದೆ, ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಅದೇ ರೀತಿ ವೆಬ್ಸೈಟ್ನಲ್ಲಿ ಕೂಡ ಅವರು ಅಂಕಪಟ್ಟಿಗಳನ್ನು ಹಾಕಿದ್ದಾರೆ, ನೀವು ಕೂಡ ವೆಬ್ಸೈಟ್ಗೆ ಹೋಗಿ ನೋಡಬಹುದು. ಯಾವ ರೀತಿ ನೋಡಬೇಕು ನಿಮ್ಮ ಒಂದು ಸ್ಕೋರ್ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಹಾಯ್ ಫ್ರೆಂಡ್ಸ್, ನೋಡಿ ಇಲ್ಲಿ ಮೇಲ್ಗಡೆ ಹುಮ್ನಾಬಾದ್ ಚಾಲನಾ ವೃತ್ತಿ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳ ವಿವರವನ್ನು ಹಾಕಿದ್ದಾರೆ. ಅದೇ ರೀತಿ ಈಗ ಹಾಸನ ಚಾಲನಾ ವೃತ್ತಿ ಪರೀಕ್ಷೆ ನಡೆಯುತ್ತಾ ಇದೆ. ಇಷ್ಟುವರೆಗೆ ಎಷ್ಟು ಜನ ಚಾಲನಾ ವೃತ್ತಿ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳ ವಿವರಗಳನ್ನು ಕೂಡ ಅವರು ಹಾಕಿದ್ದಾರೆ. ವ್ಯೂ ಇದರ ಮೇಲೆ ನೀವು ಕ್ಲಿಕ್ ಮಾಡಿ ಇಲ್ಲಿ ಡೇಟ್ ವೈಸ್ ಇಲ್ಲಿ ನೀವು ನೋಡಬಹುದು. ಚಾಲಕ ನಿರ್ವಾಹಕ ಹುದ್ದೆ ಪ್ರಾದೇಶಿಕ ತರಬೇತಿ ಕೇಂದ್ರ ಹಾಸನ ಚಾಲನಾ ವೃತ್ತಿ ಪರೀಕ್ಷೆಯಲ್ಲಿ ಅಭ್ಯರ್ಥಿವಾರು ಗಳಿಸಿದ ಅಂಕಗಳ ವಿವರ ಡೇಟ್ ವೈಸ್ ಇಲ್ಲಿ ಇದೆ, ನೀವು ಇಲ್ಲಿ ನೋಡಬಹುದು. ಎಷ್ಟು ಜನರು ಪಾಸಾಗಿದ್ದಾರೆ ನಿಮಗೆ ಗೊತ್ತಿದೆ. ಪಾಸಾಗಲು 25 ಮಾರ್ಕ್ಸ್ ಬೇಕು. ಅದೇ ರೀತಿ 40 ಮೇಲೆ ಎಷ್ಟು ಅಭ್ಯರ್ಥಿಗಳು ಅಂಕಗಳನ್ನು ಪಡೆದುಕೊಂಡಿದ್ದಾರೆ, ಎಷ್ಟು ಅಭ್ಯರ್ಥಿಗಳು 40ರ ಮೇಲೆ ಸ್ಕೋರ್ ಮಾಡಿದ್ದಾರೆ ಅಂತ ಕೂಡ ನೀವು ಇಲ್ಲಿ ನೋಡಬಹುದು. ಇದು 17ನೇ ತಾರೀಕಿಗೆ ಇಲ್ಲಿ ಒಬ್ಬರು 49 ತೆಗೆದುಕೊಂಡಿದ್ದಾರೆ 17ನೇ ತಾರೀಕಿಗೆ. ಇದು 18ನೇ ತಾರೀಕು, 18ನೇ ತಾರೀಕಿಗೆ ಯಾರೂ ಕೂಡ 49 ತೆಗೆದುಕೊಂಡಿಲ್ಲ. ಇದು 19ನೇ ತಾರೀಕು. ಹೀಗೆ ನೀವು ಎಲ್ಲ ನಿಮ್ಮ ಒಂದು 16ನೇ ತಾರೀಕಿನಿಂದ ಡೇಟ್ ವೈಸ್ ಸ್ಕೋರ್ ಪಟ್ಟಿಯನ್ನು ನೀವು ನೋಡಬಹುದು. ಇಲ್ಲಿ ಗಮನಿಸಿದರೆ 45 ಮೇಲೆ ಗಳಿಸಿದ ಅಂಕಗಳು ತುಂಬ ಕಡಿಮೆ ಅಭ್ಯರ್ಥಿಗಳು 45ರ ಮೇಲೆ ಸ್ಕೋರನ್ನು ಮಾಡಿದ್ದಾರೆ, ನೀವು ಇಲ್ಲಿ ನೋಡಬಹುದು. ಸೊ ಫ್ರೆಂಡ್ಸ್, ನೀವು 45ರ ಮೇಲೆ ಸ್ಕೋರ್ ಮಾಡಲು ಪ್ರಯತ್ನಿಸಿ, ಯಾಕಂದರೆ ನಿಮಗೆ ಸೆಲೆಕ್ಟ್ ಆಗುವ ಚಾನ್ಸಸ್ ಇದೆ. 24ನೇ ತಾರೀಕುವರೆಗೆ ಇಲ್ಲಿ ಅಪ್ಡೇಟ್ ಹಾಕಿದ್ದಾರೆ. ಇವತ್ತು 25, ಇವತ್ತು ಕ್ರಿಸ್ಮಸ್ ಹಾಲಿಡೇ ಇದೆ. ಸೊ 24ನೇ ತಾರೀಕಿನವರೆಗೆ ಅಂಕಪಟ್ಟಿಗಳ ವಿವರ ಇಲ್ಲಿ ಹಾಕಿದ್ದಾರೆ. ಇಲ್ಲಿ ನೀವು ಚಾಲನಾ ವೃತ್ತಿ ಪರೀಕ್ಷೆಗೆ ಹೋಗುವಾಗ ನಿಮಗೆ ಅಲ್ಲಿ ಒಂದು ಟೆಸ್ಟ್ ಟ್ರ್ಯಾಕ್ ID ನೀಡುತ್ತಾರೆ, ಅದನ್ನು ಹಾಕಿದ್ದಾರೆ. ಅದೇ ರೀತಿ ಇಲ್ಲಿ ಅಪ್ಲಿಕೇಶನ್ ನಂಬರ್ ಹಾಕಿಲ್ಲ, ನಿಮಗೆ ನೀಡಿರುವ ಒಂದು ಟ್ರ್ಯಾಕ್ ID number ಮತ್ತು ಇಲ್ಲಿ ಮಾರ್ಕ್ಸನ್ನು ಹಾಕಿದ್ದಾರೆ. ಸೊ ಫ್ರೆಂಡ್ಸ್, ಯಾರ ಒಂದು ಹಾಸನದಲ್ಲಿ ಚಾಲನಾ ವೃತ್ತಿ ಪರೀಕ್ಷೆ ಇದೆ, ನೀವು 45ರ ಮೇಲೆ ಸ್ಕೋರ್ ಮಾಡಲು ಪ್ರಯತ್ನಿಸಿ. ಯಾವುದೇ ಕೆಟಗರಿ ಆಗಲಿ, ನಿಮಗೆ ಸೆಲೆಕ್ಟ್ ಆಗುವ ಚಾನ್ಸಸ್ ಇದೆ. ಅದೇ ರೀತಿ ನಿಮಗೆ ಗೊತ್ತಿದೆ, ನಿನ್ನೆ 24ನೇ ತಾರೀಕಿಗೆ ಹುಮ್ನಾಬಾದಿನಲ್ಲಿ ಯಾರು 48+ ಅಂಕಗಳನ್ನು ಪಡೆದುಕೊಂಡಿದ್ದಾರೆ ಅಂಥವರಿಗೆ ನಿನ್ನೆ ಕೌನ್ಸಿಲಿಂಗ್ ಅಲ್ಲಿ ಇಟ್ಟಿದ್ದರು. 3 ತಿಂಗಳ ಅವರಿಗೆ ಡ್ರೈವರ್ನ ಕೊರತೆ ಇದ್ದ ಕಾರಣ ಅವರಿಗೆ 3 ತಿಂಗಳವರೆಗೆ ಟೆಂಪರರಿ ಜಾಬಿನ ಮೇಲೆ ಇಟ್ಟುಕೊಂಡಿದ್ದಾರೆ. ಸೊ ಮುಂದೆ ಕಡಿಮೆ ಅಂಕಗಳು ಪಡೆದುಕೊಂಡವರಿಗೂ ಕೂಡ ಅವಕಾಶ ಮಾಡಿಕೊಡಬಹುದು. ಸೊ ಫ್ರೆಂಡ್ಸ್, ನೀವು ಕೂಡ 45 ಮೇಲೆ ಸ್ಕೋರ್ ಮಾಡಲು ಪ್ರಯತ್ನಿಸಿ, ನಿಮಗೆ ಜಾಬ್ ಆಗುವ ಚಾನ್ಸಸ್ ಇದೆ. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಈ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕುತ್ತೇನೆ. ಅದರ ಮೇಲೆ ನೀವು ಕ್ಲಿಕ್ ಮಾಡಿ ನಿಮ್ಮ ಒಂದು ಸ್ಕೋರನ್ನು ನೀವು ನೋಡಬಹುದು. ಅದೇ ರೀತಿ ಇತರರ ಸ್ಕೋರನ್ನು ಕೂಡ ನೀವು ನೋಡಬಹುದು. ಅದೇ ರೀತಿ ಎರಡನೇ ಲಿಸ್ಟ್ ಕೂಡ ಬಿಟ್ಟಿದ್ದಾರೆ. 27ನೇ ತಾರೀಕಿನಿಂದ 4ನೇ ತಾರೀಕಿನವರೆಗೆ ಸೆಕೆಂಡ್ ಲಿಸ್ಟ್ ಕೂಡ ಹಾಸನ ಚಾಲನಾ ವೃತ್ತಿ ಪರೀಕ್ಷೆಯ ಸೆಕೆಂಡ್ ಲಿಸ್ಟ್ ಬಿಟ್ಟಿದ್ದಾರೆ. ಕರೆಪತ್ರವನ್ನು ವೆಬ್ಸೈಟ್ಗೆ ಹೋಗಿ ನಿಮ್ಮ ಒಂದು application number, date of birth ಅಥವಾ ಮೊಬೈಲ್ ಸಂಖ್ಯೆ ಹಾಕಿ ನೀವು ಕರೆಪತ್ರವನ್ನು ಡೌನ್ಲೋಡ್ ಮಾಡಿಕೊಳ್ಳಿ. ಅಲ್ಲಿ ನಿಮಗೆ ಸಮಯ ಕೂಡ, ಸಮಯ ಎಲ್ಲರಿಗೂ ಸೇಮ್ 7:30, ಡೇಟ್ ಅಷ್ಟೇ ಚೇಂಜ್ ಇರುತ್ತದೆ. ಅದೇ ರೀತಿ ಅವರು ಆಲ್ರೆಡಿ ಲಿಸ್ಟಿನಲ್ಲಿ ಹೆಸರು ಕೂಡ ಮೆನ್ಷನ್ ಮಾಡಿದ್ದಾರೆ. ನೀವು ಅಲ್ಲಿಂದಲೂ ಕೂಡ ನಿಮ್ಮ ಒಂದು ಡೇಟನ್ನು ನೀವು ನೋಡಬಹುದು. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು.